ಇವತ್ತು ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಹೊಸಕೆರೆಹಳ್ಳಿ ವಾರ್ಡಿನಿಂದ ಗ್ಯಾರಂಟಿ ಮನೆ ಭೇಟಿ ಅನ್ನೋ ಒಂದು ಹೊಸ ಅಭಿಯಾನವನ್ನು ನಾವು ಶುರು ಮಾಡಿದ್ದೇವೆ. ಈ ಅಭಿಯಾನದ ಮೂಲ ಉದ್ದೇಶ ಏನು ಅಂದರೆ, ಪ್ರತಿ ಮನೆಗೆ ನಾವು ಸ್ವತಃ ಪ್ರತಿ ಮನೆಗೆ ನಾವೇ ಭೇಟಿ ಕೊಟ್ಟು ಪಾದಯಾತ್ರೆ ಮೂಲಕ ಪ್ರತಿ ಮನೆಗೆ ಹೋಗಿ ಆ ಮನೆಗೆ ಗ್ಯಾರಂಟಿಗಳು ಬರ್ತಾ ಇದೆಯಾ, ಬರ್ತಾ ಇಲ್ವಾ, ಬರ್ತಾ ಇಲ್ಲ ಅಂದರೆ ಯಾಕೆ ಬರ್ತಾ ಇಲ್ಲ ಅಂತೆಲ್ಲ ಚೆಕ್ ಮಾಡಿ ಏನಾದ್ರು ಪ್ರಾಬ್ಲಮ್ಸ್ ಇದ್ದರೆ ನಾವು ಅದನ್ನು ರೆಕ್ಟಿಫೈ ಮಾಡೋವಂಥ ಒಂದು ಅಭಿಯಾನ ಇವತ್ತಿಂದ ನಾವು ಶುರು ಮಾಡಿದ್ದೇವೆ. ನಮ್ಮ ಈ ಅಭಿಯಾನಕ್ಕೆ ಚಾಲನೆ ಕೊಟ್ಟಿರ್ತಕ್ಕಂಥದ್ದು ನಮ್ಮ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಇಡೀ 28 ಕ್ಷೇತ್ರದ ಅಧ್ಯಕ್ಷರಾಗಿರ್ತಕ್ಕಂಥ ಜಿ ಕೃಷ್ಣಪ್ಪನವರು, ನಮ್ಮ ಜೊತೆ ಈ ಭಾಗದ ಕಾರ್ಪೊರೇಟರ್ ಆಗಿರ್ತಕ್ಕಂಥ ಎಚ್ ನಾರಾಯಣ್ ಅವರು, ಮತ್ತು ಹಲವಾರು ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು ಮತ್ತು ಮುಖಂಡರು ಎಲ್ಲರೂ ಸೇರಿ ಇವತ್ತಿನ ಒಂದು ಶನಿವಾರ ಬೆಳಿಗ್ಗೆ ಬಸವಣ್ಣನ ದೇವಸ್ಥಾನ ಒಂದು ಪೂಜೆ ಮಾಡಿ ಇವತ್ತಿಂದ ಅಭಿಯಾನ ಶುರು ಮಾಡಿದ್ದೇವೆ. ನಾವು ಮನೆ ಮನೆಗೆ ಹೋಗ್ತಾ ಇದ್ದೇವೆ ಇವಾಗಿಂದ. ಇವತ್ತಿನಿಂದ 10 ದಿವಸಗಳ ಕಾಲ ಪಾದಯಾತ್ರೆ ಮೂಲಕ ಎಲ್ಲರಿಗೂ ಯಾರ್ಯಾರು ಈ ಗ್ಯಾರಂಟಿಗಳಿಂದ ವಂಚಿತರಾಗಿದ್ದಾರೋ ಅವ್ರಿಗೆಲ್ಲರಿಗೂ ಗ್ಯಾರಂಟಿ ಅನುಷ್ಠಾನಕ್ಕೆ ಬರಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ನಾವೆಲ್ಲ ನಮ್ಮ ಸಮಿತಿ ಮೆಂಬರ್ಸ್ ಎಲ್ಲ ಸೇರಿ ಈ ಅಭಿಯಾನವನ್ನು ಶುರು ಮಾಡಿದ್ದೇವೆ.
ಡೈಲಿ ಎಷ್ಟು ಅವರ್ ಅಭಿಯಾನ ಮಾಡ್ತೀವಿ?
ಬೆಳಗ್ಗೆ ಒಂದು 3 ಅವರು, ಸಂಜೆ ಒಂದು 3 ಅವರ್, ಟೋಟಲ್ ಒಂದು 6 ಅವರ್.
ಇದರಲ್ಲಿ ಯಾರ
ಎಷ್ಟು ಜನಕ್ಕೆ ತಲುಪೋ ಥರ?
ಸರ್, ಇದರಲ್ಲಿ ಯಾವ ಸಚಿವರು ಭಾಗಿಯಾಗೋ ಚಾನ್ಸಸ್ ಇದೆ?
ನಮ್ಮ ಹಿರಿಯ ಸಚಿವರು ಎಲ್ಲರಿಗೂ ನಾನು ಈ ಇಂಟಿಮೇಷನ್ನ ಕಳಿಸಿದ್ದೇನೆ. ಎಲ್ಲರನ್ನೂ ಅವರ ಸಮಯ ಕೇಳಿದ್ದೇನೆ. ಅವರು ಹೇಳಿದ್ದಾರೆ, ನೀನು ಒಳ್ಳೆ ಕೆಲಸ ಮಾಡ್ತಾ ಇದೀಯಾ, ಯಾವಾಗಾದರೂ ನಾವು ಅವ್ರು ಫ್ರೀ ಇದ್ದಾಗ ಈ ಕಾರ್ಯಕ್ರಮಕ್ಕೆ ಅವರು ಕೂಡ ಬಂದು ಇದಕ್ಕೆಲ್ಲ ಅವರು ಕೂಡ ಸಹಕಾರ ಕೊಡ್ತಾರೆ. ಏನಾದ್ರು ಸಮಸ್ಯೆಗಳಿದ್ರೆ ಅಲ್ಲೇ ಪರಿಹಾರ ಕೊಡೋ ಅಂಥದ್ದು ಕೂಡ ನಾವು ಮಾಡ್ತೇವೆ ಅಂತ ಅವರು ನಮಗೆ ಭರವಸೆ ಕೊಟ್ಟಿದ್ದಾರೆ.
Okay sir, thank you.
ಆರ್ಥಿಕತೆ ಒಂದು ಸಮಾನತೆಯನ್ನು ಕೊಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಅವರ ಉದ್ದೇಶ ಏನಿತ್ತು ಅದೆಲ್ಲ ಒಂದು ಕಾರಣದಿಂದ ನಾವು ಇವತ್ತು ನಮ್ಮ ಸರ್ಕಾರ, ಇವತ್ತು ಕಾಂಗ್ರೆಸ್ ಪಾರ್ಟಿಯ ಸರ್ಕಾರ ಇವತ್ತು ಈ 5 ಗ್ಯಾರಂಟಿಗಳನ್ನ ಘೋಷಣೆ ಮಾಡಿ ಎಲ್ಲ ಬಡವರಿಗೆ ಈ 5 ಗ್ಯಾರಂಟಿಗಳಿಂದ ಅವರ ಆರ್ಥಿಕ ಪರಿಸ್ಥಿತಿಯನ್ನು ಮೇಲೆತ್ತುವಂತ ಒಂದು ಕೆಲಸವನ್ನು ಮಾಡ್ತಾ ಇರೋದ್ರಿಂದ ಎಲ್ಲರೂ ನಮ್ಮ ಫಲಾನುಭವಿಗಳ ಬಾಯಲ್ಲಿ
ಇವತ್ತು ಮಂಚೂಣಿಯಲ್ಲಿ ಒಗ್ಗಟ್ಟಾಗಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಈ ನಾವು ನೆನೆಸ್ಕೋಬೇಕಾಗ್ತದೆ, ರಾಮಲಿಂಗಾರೆಡ್ಡಿ ಅವರು ಹಿಂದಿನ ಎಸ್.ಎಂ. ಕೃಷ್ಣ ಅವರ ನೇತೃತ್ವದಲ್ಲಿ ಏನು ಈ ರಾಜ್ಯದ ಆಹಾರ ಮತ್ತು ನಾಗರಿಕ ಸರಬರಾಜು ಮಂತ್ರಿಗಳಾಗಿದ್ರು. ಆಗ ಬೆಂಗಳೂರು ಮಹಾನಗರಕ್ಕೆ ಸುಮಾರು 20,000 BPL card, ಬಡವರ ಕಾರ್ಡ್ ಅನ್ನ ಕೊಡಿಸಿದ್ರು. ಪ್ರತಿ ವಿಧಾನಸಭಾ ಕ್ಷೇತ್ರದಲ್ಲೂ ಸಾವಿರಾರು ಸಂಖ್ಯೆಯ ಕಾರ್ಡ್ಗಳನ್ನು ಕೊಡಿಸಿದ್ರು. ನಾನು ಹೇಳ್ತಾ ಇದ್ದೀನಿ, ನಾನು ಗೋವಿಂದರಾಜನಗರ ವಿಧಾನಸಭಾ ಕ್ಷೇತ್ರದಲ್ಲೇ 20,000 ಕಾರ್ಡು ಆಗ ಬಂದಿತ್ತು. ಲೆಕ್ಕ ಹಾಕಲಿ, 28 ವಿಧಾನಸಭಾ ಕ್ಷೇತ್ರದಲ್ಲಿ ನಿಜವಾದ ಬಡವರನ್ನ ಗುರುತಿಸಿ ಅವರ ಬದುಕನ್ನ ಹಸನಗೊಳಿಸುವ ಕಾರ್ಯಕ್ರಮ ಅದೇನಾದ್ರೂ ಮಾಡಿದ್ರೆ ಇಲ್ಲಿವರೆಗೂ ಕಾಂಗ್ರೆಸ್ ಪಕ್ಷ ನಿಮ್ಮಲ್ಲಿ ಇವತ್ತು ಸಹಾಯವಾಣಿ, ಪ್ರಮೋದ್ ಅವರು ಈ ಸಹಾಯವಾಣಿನ ಕೊಟ್ಟಿದ್ದಾರೆ. ಯಾವುದೇ ತೊಂದರೆ ಆದ್ರೆ ನಮ್ಮ ಯಾರು ಫಲಾನುಭವಿಗಳಿದ್ದೀರಾ, ಬಡವರಿದ್ದೀರಾ, ಇವತ್ತು ಭೇಟಿ ಕಾರ್ಯಕ್ರಮದಲ್ಲಿ ಇದನ್ನ ಪಾಂಪ್ಲೆಟ್ ಅನ್ನ ಓಡಿಸಿ ಎಲ್ರಿಗೂ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದೀರಾ. ಈ ನಂಬರ್ಗೆ ಫೋನ್ ಮಾಡಿ ನಿಮ್ಮ ಏನು ಸಮಸ್ಯೆಗಳಿದೆ, ಯಾವ ಏನಕ್ಕೆ ನಿಮ್ಗೆ ಗೃಹಲಕ್ಷ್ಮಿ ಬರ್ತಾ ಇಲ್ಲ, ಏನಕ್ಕೆ 5 ಕೆಜಿ ಅನ್ನಭಾಗ್ಯ ಬರ್ತಾ
ವೇದಿಕೆ ಮೇಲೆ ನನ್ನ ಜೊತೆ BBMP guarantee ಯೋಜನೆಗಳ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಜಿ ಕೃಷ್ಣಪ್ಪನವರಿದ್ದಾರೆ. ಈ ಭಾಗದ ಮಾಜಿ ಕಾರ್ಪೊರೇಟರ್ ಆಗಿರ್ತಕ್ಕಂಥ ಎಚ್ ನಾರಾಯಣ್ ಅವರಿದ್ದಾರೆ. ಈ ಬ್ಲಾಕ್ ಪದ್ಮನಾಭನಗರ ಬ್ಲಾಕ್ ಅಧ್ಯಕ್ಷರಾಗಿರ್ತಕ್ಕಂಥ ಪವನ್ ರವರಿದ್ದಾರೆ, ಸಂಜಯ್ ಗೌಡ್ರಿದ್ದಾರೆ, ಗಿರೀಶ್ ಅವರಿದ್ದಾರೆ, ಮತ್ತೆ ಈ ಹೊಸಕೆರೆಹಳ್ಳಿ ಭಾಗದ ವಾರ್ಡ್ ಅಧ್ಯಕ್ಷರಾಗಿರ್ತಕ್ಕಂಥ ನವೀನ್ ರವರಿದ್ದಾರೆ. ಮತ್ತೆ ಈ ಭಾಗದ ಮಾಜಿ ಈ 2023ರ ಕ್ಯಾಂಡಿಡೇಟ್ ಆಗಿರ್ತಕ್ಕಂಥ ರಘುನಾಥ್ ನಾಯ್ಡು ಅವರು ಕೂಡ ನಮ್ಮ ಜೊತೆಲಿದ್ದಾರೆ. ಎಲ್ಲರಿಗೂ ನನ್ನ ಸ್ವಾಗತವನ್ನು ಬಯಸ್ತೇನೆ. ಮತ್ತೆ ನಮ್ಮೆಲ್ಲರ ಸಮಿತಿ ಸದಸ್ಯರು ಕೂಡ ಇಲ್ಲಿದ್ದಾರೆ. ಬಂಧುಗಳೇ, ಈ ಆಗಸ್ಟ್ 14, 2024ರಲ್ಲಿ ಈ ಕ್ಷೇತ್ರಕ್ಕೆ ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ DK Shivakumar ಸಾಹೇಬರು ಬಂದು ನಮ್ಮ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಕಚೇರಿಯನ್ನು ಉದ್ಘಾಟನೆ ಮಾಡಿ ನಮ್ಗೆಲ್ಲರಿಗೂ ಒಂದು ಕೆಲಸವನ್ನು ಕೊಟ್ಟಿದ್ದಾರೆ. ಏನು